ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ರೈತರ ಹೋರಾಟದ ಹಿಂದೆ ರಿಯಲ್ ಎಸ್ಟೇಟ್ ಮಾಫಿಯಾ ಕೈವಾಡ. ರೈತರ ಹೋರಾಟದ ಹಿಂದೆ ಈ ರೀತಿಯಾದಂತಹ ಪ್ರಯತ್ನಗಳಿದಾವ. ಹಸಿರು ವಲಯ ಅಂತ ಘೋಷಣೆ ಮಾಡೋಕೆ ಸಿಎಂ ಈಗ ಚಿಂತನೆಯನ್ನ ನಡೆಸಿದ್ದಾರೆ. ಸಿಎಂ ಹಸಿರು ವಲಯ ಚಿಂತನೆ ಹಿಂದೆ ಮಾಸ್ಟರ್ ಪ್ಲಾನ್ ಇದೆ. ಅಂದ್ರೆ ರೈತರಿಗೆ ಅನುಕೂಲ ಮಾಡಿಕೊಡು ಇದು. ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ರೈತರಲ್ಲಿ ಗೊಂದಲ ಉಂಟಾಗಿದೆ ಅನ್ನುವಂಥ ಆರೋಪ ಇದೆ. ಹಸಿರು ವಲಯ ಘೋಷಣೆ ಸುಳುವಿನಿಂದ ಕೆಲ ರೈತ ಮುಖಂಡರು ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ. ರಾಜ್ಯ ಸರ್ಕಾರದ ನಡೆಗೆ ರಿಯಲ್ ಎಸ್ಟೇಟ್ ಮಾಫಿಯಾಗೂ ಆತಂಕ ಶುರುವಾಗಿದೆ. ನೋಡಿ, ಗ್ರೀನ್ ಬೆಲ್ಟ್ ಅಂದ್ರೆ ಅಂದ್ರೆ ಹಸಿರು ವಲಯ ಕನ್ನಡದಲ್ಲಿ. ಇಪ್ಪತ್ತೈದು ವರ್ಷ ಭೂ ಪರಿವರ್ತನೆ ಮಾಡಲು ಅಸಾಧ್ಯ. ನೋಡಿ, ಇಪ್ಪತ್ತೈದು ವರ್ಷಗಳ ಒಂದು ರೀತಿ ಅಗ್ರಿಮೆಂಟ್ ಇದ್ದಂಗೆ ಅದು. ಗ್ರೀನ್ ಬೆಲ್ಟ್ ಇಷ್ಟು ಎಕರೆ ಅಂತ ಅವರು ಘೋಷಣೆ ಮಾಡ್ಬಿಟ್ಟು, ಸರ್ಕಾರ ಘೋಷಣೆ ಮಾಡಿಬಿಟ್ರೆ ಅಲ್ಲಿ ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಸೈಟ್ ಆಗಿ ಕನ್ವರ್ಟ್ ಮಾಡೋಕ್ಕಾಗೋದಿಲ್ಲ. ಒಂದು ಎಕರೆ ಭೂಮಿ ಇದೆ, ಅದನ್ನ ನಾವು ತುಂಡು ತುಂಡು ಮಾಡಿ ನಾವು ಕನ್ವರ್ಸ್ ಮಾ ಕನ್ವರ್ಷನ್ ಮಾಡಿ ಸೈಟ್ ಮಾಡ್ತೀವಿ, ಮಾರಾಟ ಮಾಡ್ತೀವಿ ಅಂದರೆ ಅದಕ್ಕೆ ಅವಕಾಶ ಇರೋದಿಲ್ಲ. ಇದಕ್ಕೆ ನಾವು ಗ್ರೀನ್ ಬೆಲ್ಟ್ ಅಂತ ಕರಿತೀವಿ. ಹಾಗಾಗಿ ಇದಕ್ಕೆ ಆ ಮಾಫಿಯಾಗೆ ಕಡಿವಾಣ ಹಾಕಲಿಕ್ಕೆ ಸಿದ್ದರಾಮಯ್ಯನವರು ಈ ರೀತಿ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಜಮೀನು ಕೊಡೋದಾಗಿ ನಿನ್ನೆ ಸಿಎಂ ಬಳಿ ಕೆಲ ರೈತ ಮುಖಂಡರು ಹೇಳಿದ್ರು. ಹೆಚ್ಚಿನ ಪರಿಹಾರಕ್ಕೆ ಬೇಡಿಕೆ ಇಡೋಕೆ ಇನ್ನೂ ಕೆಲ ರೈತ ಮುಖಂಡರು ಪಟ್ಟನ್ನ ಹಿಡಿತಾ ಇದ್ದಾರೆ. ಸಿದ್ದರಾಮಯ್ಯನವರ ಮುಂದಿನ ನಡೆ ಬಹಳ ಕುತೂಹಲ ಕಾರಣ ಆಗ್ತಿದೆ. ಈಗ ನೆಕ್ಸ್ಟ್ ಹದಿನೈದು ಹದಿನೈದನೇ ತಾರೀಕು ಬಹುಶಃ ಅಂತಿಮವಾಗಿ ನಿರ್ಧಾರ ಆಗ್ಬಹುದು. ಯಾಕೆಂದ್ರೆ ಇಲ್ಲಿ ಪರ ವಿರೋಧ ಇದೆ. ಕೆ I D ಬಿಯಿಂದ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಸ್ವಾಧೀನ ಮಾಡ್ಕೊಳ್ಬೇಕು ಅಂತ ಸರ್ಕಾರ ಮುಂದಾಗಿದೆ. ನಿನ್ನೆ ಬಂದಿರುವಂಥ ರೈತರು, ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಿರುವಂಥ ರೈತರು ಬರೀ ಹತ್ತು ಪರ್ಸೆಂಟ್. ಅಂದರೆ ಇನ್ನೊಂದು ಬಣದವ್ರು ಹೇಳ್ತಾ ಇರೋದು ಇದು, ಅವರು ಆರೋಪ ಮಾಡ್ತಾ ಇರೋದು, ಅವರು ರೈತರಲ್ಲ, ಏಜೆಂಟ್ರು, ದಲ್ಲಾಳಿಗಳು, ರೈತರಿಗೆ ದುಡ್ಡು ಕೊಟ್ಟು ಕರ್ಕೊಂಬಂದಿದ್ದಾರೆ, ನಾವು ನಿಜವಾದ ಹೋರಾಟಗಾರರು ಅಂತ ಹೇಳಿ ಈಗ ಪ್ರಕಾಶ್ ರೈ ಅವರ ನೇತೃತ್ವದಲ್ಲಿ ಭೂ ಸ್ವಾಧೀನದ ವಿರೋಧ ಇರುವಂಥ ಆ ಗುಂಪು ಹೋರಾಟವನ್ನು ಮಾಡ್ತಾ ಇದೆ. ಹಾಗಾಗಿನೇ ರೈತರಲ್ಲೇ ಈಗ ಒಂದು ಗೊಂದಲ ಇದೆ. ಅವರು ಒಮ್ಮತದ ತೀರ್ಮಾನಕ್ಕೆ ಬರಬೇಕು. ಮಾರ್ಕೆಟು ದರ ಎಷ್ಟಿದೆಯೋ ಅಷ್ಟು ಕೊಡಿ ಅಂತ ನಿನ್ನೆ ಬಂದು ಡಿಮ್ಯಾಂಡ್ ಮಾಡ್ತಾರೆ. ರೈತರ ಮಕ್ಕಳಿಗೆ ನೌಕರಿ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ. ಆದರೆ ಇನ್ನೊಂದು ಸಮಿತಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದೆ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ, ನಾವು ಯಾವುದೇ ಕಾರಣಕ್ಕೂ ಜಮೀನುಗಳನ್ನು ಕೊಡೋದಿಲ್ಲ ಅಂತೇಳಿ. ಹಾಗಾಗಿ ಸರ್ಕಾರಕ್ಕೂ ಕೂಡ ಇದೊಂದು ರೀತಿ ಸಂಕಷ್ಟಕ್ಕೆ ದಾರಿ ಮಾಡಿಕೊಟ್ಟಂತಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ಈಗ ದೇವನಹಳ್ಳಿ ಭೂ ಸ್ವಾಧೀನ ಏನಿದೆ ಅಲ್ಲಿ ಅವರಲ್ಲೇ ರೈತರಲ್ಲೇ ಒಮ್ಮತ ಇಲ್ಲ. ಕೆಲವೊಬ್ರು ಭೂಮಿ ಕೊಡ್ತೀವಿ ಅಂತ ಬಂದರು, ಕೆಲವರು ಹೋರಾಟ ಮಾಡ್ತಿದ್ದಾರೆ ನಾವು ಭೂಮಿಯನ್ನು ಕೊಡೋದಿಲ್ಲ ಅಂತ. ಈಗ ಗ್ರೀನ್ ಬೆಲ್ಟ್ ಅನ್ನ ಘೋಷಣೆ ಮಾಡುವಂತ ಚಿಂತನೆ ಸಿದ್ದರಾಮಯ್ಯನವರು ಇದ್ದಾರೆ. ಅಂದ್ರೆ ಈ ರಿಯಲ್ ಎಸ್ಟೇಟ್ ಮಾಫಿಯಾಗೆ ಕಡಿವಾಣ ಹಾಕ್ಲಿಕ್ಕೆ ಮುಖ್ಯಮಂತ್ರಿಗಳು ಯಾವ ರೀತಿ ತಂತ್ರಗಾರಿಕೆಯನ್ನು ಹೆಣಿತಾ ಇದ್ದಾರೆ ಮತ್ತು ಕೆಲ ರೈತರ ಹಿಂದೆ ಈ ಏಜೆಂಟ್ಗಳ ಕೈವಾಡ ಇರಬಹುದಾ ಹೇಗೆ?
ಪ್ರಭು, ದೇವನಹಳ್ಳಿ ಸಮೀಪ ಚನ್ನರಾಯಪಟ್ಟಣ ಸೇರಿದಂತೆ ಹದಿಮೂರು ಹಳ್ಳಿಗಳ ಹಳ್ಳಿಗಳಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಸ್ವಾಧೀನಕ್ಕೆ ಸರ್ಕಾರ ಮುಂದಾಗಿತ್ತು. ಏರೋಸ್ಪೇಸ್ ನಿರ್ಮಾಣಕ್ಕೆ ಕೆ I D ಬಿಯಿಂದ ಈಗಾಗಲೇ ನೋಟಿಫಿಕೇಶನ್ ಕೂಡ ಆಗಿದೆ. ಅದರಲ್ಲಿ ಐನೂರು ಎಕರೆ ಅಂದರೆ ನೀರಾವರಿ ಹಾಗೂ ಕೃಷಿ ಅವಲಂಬಿತ ಆಗಿದ್ದಾರೆ ಎಂಬ ಉದ್ದೇಶಕ್ಕಾಗಿ ಅಲ್ಲಿ ಐನೂರು ಎಕರೆಯನ್ನ ಈಗ ಕೆ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಡಲಾಗಿದೆ. ಆದರೆ ಇನ್ನು ಉಳಿದಂತೆ ಇರುವಂತಹ ಜಮೀನಿಗೆ ಈಗ ಸಾಕಷ್ಟು ಅಡೆತಡೆಗಳು ಎದುರಾಗಿರುವಂಥದ್ದು. ಒಂದು ಕಡೆ ಸರ್ಕಾರದ ಒಂದು ಬೆಲೆ ನಿಗದಿ ಆಗಕ್ಕೆ ಸಂಬಂಧಪಟ್ಟಂತೆ ಕೆಲ ರೈತರು ಒಪ್ಕೊಂಡಿದ್ದಾರೆ, ಕೆಲವು ರೈತರು ಇನ್ನೂ ಕೂಡ ಅದಕ್ಕೆ ಒಪ್ಪಿಲ್ಲ. ಆದರೆ ಇನ್ನೊಂದು ಕಡೆ ಅದರ ಅದರ ಹಿಂದೆ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಇದೆ ಎಂಬ ಆರೋಪಗಳು, ದಂಧೆ ಇದೆ ಎನ್ನುವ ಒಂದು ಆರೋಪ ಕೇಳಿ ಬರ್ತಾ ಇದೆ. ಜೊತೆಗೆ ಕೆಲ ಪ್ರಭಾವಿ ನಾಯಕರುಗಳ ಜಮೀನು ಕೂಡ ಇದೆ ಅನ್ನೋದು ಕೂಡ ಕೇಳಿ ಬರ್ತಾ ಇರೋಂಥದ್ದು. ಹಾಗಾಗಿ ಈಗ ಇರುವಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರೋಂಥದ್ದು. ಈಗಾಗಲೇ ಅಲ್ಲಿ ಆಯಾ ಭಾಗದ ರೈತರ ಜೊತೆ ಸಿ ಎಂ ಸಿದ್ದರಾಮಯ್ಯನವರು ಸಭೆಯನ್ನ ಮಾಡಿದ್ರು. ನಿನ್ನೆ ಕೂಡ ಸಭೆಯನ್ನ ಮಾಡಿದ್ರು. ಅಂದ್ರೆ ಕೆಲ ರೈತ ಮುಖಂಡರ ಜೊತೆ ಹಾಗೂ ಅಲ್ಲಿ ಸ್ಥಳೀಯ ರೈತರು ಯಾರಿದ್ದಾರೆ ಅವರ ಜೊತೆ ಒಂದು ಸಭೆಯನ್ನ ಮಾಡಿ ಅವರ ಅಹವಾಲನ್ನ ಸ್ವೀಕರಿಸಿದ್ರು. ಅಲ್ಲೂ ಕೂಡ ಇನ್ನಷ್ಟು ಗೊಂದಲ ಇರುವಂಥದ್ದು ರೈತರಲ್ಲಿ. ಅಂದ್ರೆ ಒಂದು ಗುಂಪು ನಾವು ಜಮೀನು ಕೊಡೋದಕ್ಕೆ ಮುಂದಾಗಿದ್ದೀವಿ ಅನ್ನೋದು, ಇನ್ನೊಂದು ಗುಂಪು ನಾವು ಜಮೀನು ಕೊಡೋಕ್ಕಾಗ ಕೊಡೋದಿಲ್ಲ ಎಂಬ ಮತ್ತೊಂದು ಗುಂಪು ಇರುವಂಥದ್ದು. ಇದರ ಹಿಂದೆ ರಿಯಲ್ ಎಸ್ಟೇಟ್ ಅನ್ನೋರ ಕೈವಾಡ ಇದೆಯಾ, ಅವರು ರೈತರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಎಂಬ ಚರ್ಚೆ ಈಗಾಗಲೇ ಶುರುವಾಗಿರುವಂಥದ್ದು. ಸಾಕಷ್ಟು ಆರೋಪಗಳು, ಮಾಹಿತಿಗಳು ಕೂಡ ಅದೇ ರೀತಿಯಲ್ಲಿ ಬರ್ತಾ ಇರುವಂಥದ್ದು. ಹಾಗಾಗಿ ಮುಂದೆ ಯಾವ ರೀತಿ ಸಿ ಎಂ ಸಿದ್ದರಾಮಯ್ಯನವರು ಒಂದು ನಿರ್ಧಾರ ತೆಗೆದುಕೊಳ್ಬೇಕು ತೆಗೆದುಕೊಳ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಕೆ I D ಬಿಯಿಂದ ನೋಟಿಫಿಕೇಶನ್ ಆಗಿದೆ. ಹಾಗಾಗಿ ಅದನ್ನ ಡಿನೋಟಿಫಿಕೇಶನ್ ಮಾಡಿದಂಥ ಸಂದರ್ಭದಲ್ಲಿ, ಅದನ್ನ ಕ್ಯಾನ್ಸಲ್ ಮಾಡಿದಂಥ ಸಂದರ್ಭದಲ್ಲಿ ಕಾನೂನು ಸಂಕಷ್ಟ ಎದುರಾಗುತ್ತೆ. ಅದರಿಂದ ಸಾಕಷ್ಟು ಕಾನೂನು ಹೋರಾಟ ಕೂಡ ಮುಂದೆ ಮುಂದುವರಿಯುತ್ತೆ. ಹಾಗಾಗಿ ಅದರಿಂದ ಆಚೆ ಬರೋದಕ್ಕೆ ಏನೆಲ್ಲ ಒಂದು ಆ ಪ್ಲಾನ್ಗಳನ್ನ, ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ತಾರೆ ಅನ್ನೋದು ಕೂಡ ಸಾಕಷ್ಟು ಆ ಚರ್ಚೆ ಆಗ್ತಾ ಇರೋಂಥದ್ದು.
Okay
ಹಾಗಾಗಿ ಒಂದು ಕಡೆ ಸರ್ಕಾರದಿಂದ ರೈತರಿಗೆ ಸಂಧಾನ ಸೂತ್ರ ನಡೀತಾ ಇದೆ. ಅಂದ್ರೆ ನಾವು ಒಳ್ಳೆ ಬೆಲೆಯನ್ನ ಕೊಡ್ತೀವಿ, ಆ ಸಂಬಂಧಪಟ್ಟಂತೆ ಬೆಲೆಯನ್ನ ಕೊಡ್ತೀವಿ, ಅದ್ರ ಬಗ್ಗೆ ಇನ್ನಷ್ಟು ಬೆಲೆ ಕೊಡಬೇಕಾಗಿರೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದು ರೈತರ ಬಳಿ ನಾವು ಚರ್ಚೆ ಮಾಡ್ತೀವಿ ಅನ್ನೋದು ಒಂದು ಕಡೆ ಸರ್ಕಾರದ ವಾದ. ಮತ್ತೊಂದು ಕಡೆ ರೈತ ಅಲ್ಲಿನ ಕೆಲ ರೈತ ಮುಖಂಡರಲ್ಲೇ ದ್ವಂದ್ವ ನೀತಿ, ಅಂದ್ರೆ ದ್ವಂದ್ವ ಮನಸ್ಥಿತಿ ಇರುವಂಥದ್ದು. ಒಂದು ಕಡೆ ನಾವು ಜಮೀನು ಕೊಡ್ತೀವಿ ಅನ್ನೋದಾದ್ರೆ, ಮತ್ತೊಂದು ಕಡೆ ನಾವು ಜಮೀನು ಕೊಡೋದಿಲ್ಲ ಅನ್ನೋದು ಒಂದು ಗುಂಪು. ಹಾಗಾಗಿ ಈಗ ಸರ್ಕಾರದ ಒಂದು ನಡೆ ಒಂದ್ ಸಾಕಷ್ಟು ಮಾಸ್ಟರ್ ಪ್ಲಾನ್ ಮಾಡ್ತಾ ಇದೆ ಅನ್ನೋದು ಕೂಡ ಮೇಲ್ನೋಟಕ್ಕೆ ತಿಳ್ಕೊಂಬ ತಿಳಿದು ಬರ್ತಾ ಇರೋದು. ಅಂದ್ರೆ ಈಗೇನಾದ್ರೂ ರೈತರು ಒಪ್ಪದಿದ್ದ ಸಂದರ್ಭದಲ್ಲಿ ಈಗ ಅವರು ಕೇಳ್ತಾ ಇದ್ದಾರೆ, ನಾವು ನಮಗೆ ನೀರಾವರಿ ಜಮೀನಿದೆ, ನಮಗೆ ಭೂಮಿ ಬೇಕು, ನಾವು ಭೂಮಿ ಬಿಟ್ಕೊಡಲ್ಲ ಅಂತ.
okay
ಹಾಗಾಗಿ ಅದನ್ನ ಹಸಿರು.
yes thank you thank you L N Swamy ಮಾಹಿತಿಗಾಗಿ.